ಹರಿ ಓಂ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರುರೇವ ಜಗತ್ ಸರ್ವ ತಸ್ಮೈ ಶ್ರೀ ಗುರವೇ ನಮ ಯಕ್ಷಗಾನ ಕಲಾವಿದರಿಗೆ ಬೈಪಾಣೆಯಲ್ಲಿಯೋ ಪಾತ್ರೆ ತೊಳಿವಲ್ಲಿಯ ಕೊಟ್ಟಿಗೆಯಲ್ಲಿಯೋ ಊಟ ಹಾಕುತ್ತಿದ್ದ ಕಾಲದಿಂದ ಮಠದ ಹಸ್ತೋದಕ್ತಕ್ಕೆ ಮಾನ್ಯತೆ ಕೊಟ್ಟ ಎಡನೀರು ಮಠ ಯಕ್ಷಗಾನಕ್ಕಾದನು ವೇಷ ಕಳಚಿದ ನಂತರ ಹೋಗ್ತದೆ ನೋಡಿದವನಿಗೆ ದೇಹವನ್ನು ಬಿಟ್ಟು ಆತ್ಮ ಹೊರಟು ಹೋದು ವೈಕುಂಠದ ಊಟ ಮಾಡಿ ಕೈ ಒಣಗಿದ ಮೇಲೆ ಹೋಗ್ತದೆ ಇನ್ನೊಂದು ವೈಕುಂಠ ಯಾವಾಗ ಅಂತ ಎಷ್ಟು ದಿನ ಈ ವೈಕುಂಠ ಒಂದು ಮಠದಲ್ಲಿ ಒಬ್ಬ ಯಕ್ಷಗಾನ ಕಲಾವಿದನ ನೆನಪು ಶ್ರದ್ಧಾಂಜಲಿ ಇಡೀ ದಿವಸ ಆಚರಣೆ ಆಗ್ತದೆ ಅಂತಾದರೆ ನಾನು ಆಗ ಹೇಳಿದ ಬೈಪಾಣೆಯಿಂದ ಹಸ್ತೋದಕಕ್ಕೆ ಬಂದಾಗೆ ಎಲ್ಲಿಯೋ ಕೊಂಪೆಯ ಚೌಕಿಯಿಂದ ಶ್ರದ್ಧಾಂಜಲಿ ಎಡನೀರು ಮಠದಲ್ಲಿ ಬಂತಲ್ಲ ಸ್ವಾಮೀಜಿ ದ ಗ್ರೇಟ್ ನನ್ನ ನುಡಿ ನಮನ ಮಾತುಗಳೇ ಪರಮ ಪೂಜ್ಯರ ಚರಣಕ್ಕೆ ನಮನಗಳು ಶ್ರದ್ಧಾಂಜಲಿಯಲ್ಲಿ ನಮನಗಳನ್ನು ಮತ್ತು ವೇದಿಕೆಯಲ್ಲಿರುವ ನಿಮ್ಮನ್ನು ಉದ್ದೇಶಿಸಲಿಲ್ಲ ಅದು ಉದ್ದೇಶಿಸಿರುವ ಭಾಷಣ ಇದಲ್ಲ ಅದಕ್ಕೆ ಬೇಕಾಗಿ ಹಾಡುಗಾರರೆಲ್ಲ ಭಾಗವತರಲ್ಲ ಅವರು ಭಾಗವತರಾಗಬೇಕು ಆದರೆ ಭಾಗವತರಿಗೆ ಯಕ್ಷಗಾನ ರಂಗಭೂಮಿಯ ಹಾಡುಗಾರಿಕೆಯ ಚೌಕಟ್ಟು ಸಂವಿಧಾನ ಸೌಂದರ್ಯ ಶಿಲ್ಪ ಗೊತ್ತಿರತಕ್ಕದ್ದು ಹೀಗೆ ಗೊತ್ತಿರತಕ್ಕದ್ದು ಎಂಬ ಸಾಲಿನಲ್ಲಿ ಮೊದಲ ಸಾಲಿನಲ್ಲಿ ಎಣಿಕೆಯಲ್ಲಿರಬೇಕಾದವರು ಅಮ್ಮಣ್ಣಯ್ಯರು ಮೊದಲ ಎಣಿಕೆ ಅಂತ ನಾನು ಹೇಳಿದ್ರೆ ಇನ್ನೊಬ್ಬನಿಗೆ ಅದು ಎರಡನೇ ಎಣಿಕೆ ಆಗಿರಬಹುದು ನಿಮಗೆ ಗೊತ್ತಾಯ್ತು ನೋಡಿ ನಾನು ಮಾತಾಡಿದ ಮಾತಿನ ಅರ್ಥ ಅನೇಕರಿಗೆ ಗೊತ್ತಾಗಲಿಲ್ಲ ದಿಸ್ ಈಸ್ ಎ ಜೋಕ್ ಯು ಫಸ್ಟ್ ಲಾಫ್ ಹೇಳಿದಾಗೆ ಭಾಗವತನ ಜವಾಬ್ದಾರ ಹೊಣೆಗಾರಿಕೆ ಏನು ಭಾಗವತನದ್ದು ಪದ್ಯವನ್ನು ಚೆಂದ ಮಾಡಿ ಹೇಳುವುದಷ್ಟೇ ಅಲ್ವಲ್ಲ ಆ ಪದ್ಯ ಚೆಂದಾಗಿ ಒಟ್ಟು ರಂಗಭೂಮಿ ಚೆಂದ ಆಗಬೇಕು ಅಂತ ಆದರೆ ಎಲ್ಲ ತಾಳದಲ್ಲಿಯೂ ಸಮರ್ಥವಾಗಿ ಕುಣಿಯುವ ಗೋವಿಂದ ಭಟ್ರಿಗೆ ಹೇಗೆ ಸ್ವಲ್ಪ ಕೈಕಾಲಲ್ಲಾಡಿಸಿದಾಗ ದೋಷ ಕಾಡದಂತೆ ಕುಣಿಯ ನುಡಿಸುವ ಅಶೋಕ ಭಟ್ಟನಿಗೆ ಹೇಗೆ ಕೋಳ್ಯು ರಾಮಚಂದ್ರಯರ ಭಾವಪ್ರದಾನಕ್ಕೆ ಭಾಗವತಿಗೆ ಹೇಗೆ ಪಾತಾಳದವರ ಶಿಲ್ಪ ಪ್ರಧಾನವಾದದಕ್ಕೆ ಭಾಗವತಿಗೆ ಹೇಗೆ ಸ್ವಲ್ಪ ಚೆಲ್ಲು ಚೆಲ್ಲು ಕುಣಿಯುವಂತಹ ಅದಕ್ಕೆ ಭಾಗವತಿಗೆ ಹೇಗೆ ಒಂದು ಸ್ತ್ರೀ ಈ ರಂಗಭೂಮಿಯ ಶಿಲ್ಪವನ್ನು ಕಂಡು ಭಾಗವತಿಕೆಯನ್ನು ಹಿಗ್ಗಿಸುವುದು ಭಾಗವತಿಕೆಯನ್ನು ಕುಗ್ಗಿಸುವುದು ಎಲ್ಯಾಸ್ಟಿಕ್ ಚೂಯಿಂಗಮ್ ಈ ಭಾಗವತಿಕೆಯ ಹಾಡುಗಾರಿಕೆಯ ಸ್ವರೂಪ ಏನು ಮತ್ತು ತನಗೆ ಜೊತೆಗಿರುವಂತಹ ಮದ್ದಳೆವಾದ ಕನೋ ಚೆಂಡೆವಾದ ಕನೋ ಕುಳಿತಿರುವ ಪ್ರೇಕ್ಷಕ ನಾವು ಮುಂಬೈಯಲ್ಲಿ ಹೋದ ಮರಾಠಿ ಭಾಷೆಯವರಿಗೆ ಹೇಗೆ ಗುರುವೈರಿಗೆ ಹೋದ ಮಲಯಾಳಿಗಳಿಗೆ ಹೇಗೆ ಯಕ್ಷಗಾನ ನೋಡದೆ ಇದ್ದ ರಾಷ್ಟ್ರಪತಿ ಭವನದಲ್ಲಿ ಹೇಗೆ ಪ್ರದರ್ಶನ ಈ ಪ್ರದರ್ಶನದ ಫ್ರೇಮ್ ಅನ್ನು ಬೇಕಾದ ಆಕಾರಕ್ಕೆ ಕೊಡುವ ಇಡೀ ಹೊಣೆ ಇರುವಂತಹದ್ದು ಭಾಗವತನಿಗೆ ಮತ್ತೆ ಉಳಿದಂತೆ ಇದ್ದವರಿಗೆ ಈ ಸಾಲಿನಲ್ಲಿ ಅಮ್ಮಣ್ಣರನ್ನು ಗುರುತಿಸಬಹುದು ಪ್ರೇಕ್ಷಕ ಚಪ್ಪಾಳೆ ಬಂತು ಅಂತ ಚಪ್ಪಾಳೆ ನಿಲ್ವನ್ನಾರೂ ಭಾಗವತಿಗೆ ಮಾಡುವುದಲ್ಲ ಕೆಲವು ಮದ್ದಳೆ ವಾದಕರು ಚಪ್ಪಾಳೆ ಬಾರದೆ ಮದ್ದಳೆ ನಿಲ್ಲಿಸುವುದು ಇಲ್ಲ ಯಾರು ಅಂತ ಬೇಡ ಮತ್ತೆ ಪುರುಸತ್ತಿದ್ರೆ ಹೇಳುವ ಹಾಗಾದ್ರೆ ಏನು ನಾನು ಹೇಳ್ತೇನೆ ರಂಗಭೂಮಿಯಲ್ಲಿ ಕಲಾವಿದ ಇರುವಾಗ ಹಾಡುವಾಗ ಸಿಕ್ಕ ಬಟ್ಟೆ ಚಪ್ಪಳೆ ತಟ್ಟಿತಾರಲ್ಲ ಅವರು ಪ್ರೇಕ್ಷಕರಲ್ಲ ಅವರು ಚಪ್ಪಳೆಗೆ ಕಾಯುವುದು ಎಟ್ಟೊತ್ತಿಗೆ ಬಡಿಯುವುದು ಅಂತ ಕಲಾವಿದ ರಂಗಕ್ಕೆ ಬರುವಾಗ ಚಪ್ಪಳೆ ಬಡೀತಾರೆ ಅವರು ಕಲಾವಿದನ ಅಭಿಮಾನಿಗಳು ಕಲೆಯ ಅಭಿಮಾನಿಗಳಲ್ಲ ಪಾತ್ರ ಮುಗಿಸಿ ಭಾಗವತಿಕೆ ಮುಗಿಸಿ ವಾದ್ಯವಾದನ ಮುಗಿಸಿ ನಿರ್ಗಮಿಸುವಾಗ ಯಾರು ಚಪ್ಪಾಳೆ ಬಡಿತಾರೆ ಅವರು ಕಲೆಯನ್ನು ಪ್ರೀತಿಸುವ ಶತ್ರುಗಳು ಈ ಸಾಲಿನಲ್ಲಿ ಅಮ್ಮಣ್ಣರ ಭಾಗವತಿಗೆ ಚಪ್ಪಾಳೆ ಬಿದ್ದಿದೆ ಕೆಲವೊಮ್ಮೆ ಕಲಾವಿದನ ಹೆಸರು ಹೇಳುವಾಗ ಚಪ್ಪಾಳೆ ಅವ ಬೀಸ್ರೋಡಿನಲ್ಲಿದ್ದಾನೆ ಮತ್ತೆ ಇಲ್ಲಿಗೆ ಬರುವುದಲ್ಲ ಬೇರೆ ಅಲ್ಲಿಗೆ ಹೋಗುದು ಇಲ್ಲಿಗೆ ಬರಲೂ ಇಲ್ಲ ಚಪ್ಪಾಳೆ ಬಿದ್ದಾಯ್ತು ಮತ್ತೆ ಅವ ಯಾರು ಅಂತಲೂ ಗೊತ್ತಿಲ್ಲ ಅವ ಬಂದ ಮೇಲೆ ಅವ ಫುಲ ಕೇಳುದು ಅವರು ಬರಲಿಲ್ಲ ಅಂತ ಅವ ಯಾರು ಅಂತ ಇವನಿಗೆ ಗೊತ್ತಿಲ್ಲ ಸಂಗೀತದವ ಬಂದು ಕೂತುಕೊಳ್ಳುವಾಗ ಅದ್ಭುತ ಹೇಳುತ್ತಾರೆ ಹೊಳ್ರು ಭಾಗವತ ಬರುವಾಗ ಈ ಭಾಗವತರು ಯಾವ ಮೇಳದಲ್ಲಿ ಕೇಳ್ತಾರೆ ಎಂತ ಹೇಳಬೇಕು ನಾವು ಯಾರು ರಾಗ ಬಳಸುವಲ್ಲಿ ಇದನ್ನು ಅರ್ಥ ಮಾಡಿಕೊಂಡು ಅವರ ಭಾಗವತಿಗೆ ಒಂದು ಫ್ರೇಮ್ ಇದೆ ಹಾಗಾದ್ರೆ ನಿನ್ನೆ ಹೇಳಿದಾಗೆ ನಾವು ಈ ಒಂದು ನಲವತ್ತು ವರ್ಷ ಅಮ್ಮಣ್ಣರ ಭಾಗವತಿಗೆ ಹಾಗೆ ಬಂದಿದೆ ಯಾಕಂದ್ರೆ ಅವರೊಂದು ರಂಗಭೂಮಿಯನ್ನು ಕಟ್ಟಿದ್ದಾರೆ ಅದಕ್ಕೊಂದು ಆವರಣ ಇದೆ ಅದಕ್ಕೊಂದು ಶಿಲ್ಪ ಇದೆ ಆ ಶಿಲ್ಪಕ್ಕೊಂದು ಸೌಂದರ್ಯ ಇದೆ ಪ್ರತಿಯೊಬ್ಬ ಭಾಗವತನ ಭಾಗವತಿಕೆಗೆ ಒಂದು ಶಿಲ್ಪ ಇದೆ ಹಾಗಣ ಮಾನಿಷಾದ ಅಮ್ಮಣ್ಣಾರೆ ಹೇಳಿದಾಗ ಒಳ್ಳೆರ ಹೊಳ್ಳರ ಹೇಳಿ ಹೊಳ್ಳೆಯರ ಅಮ್ಮಣ್ಣಲ್ಲ ಅದು ಕಲೆಯ ಸ್ವರೂಪವಲ್ಲ ಎಷ್ಟು ಜನ ಭಾಗವತರಿದ್ದಾರೋ ಎಷ್ಟು ಜನ ಇದ್ದಾರೋ ಆ ಪಾತ್ರಕ್ಕೆ ಅಷ್ಟು ಸ್ವರೂಪ ಇದೆ ಸ್ವಭಾವ ಇದೆ ಆದರೆ ಆ ಸ್ವಭಾವ ಸ್ವರೂಪ ಕಣ್ಣು ಇರುವಲ್ಲಿಯೇ ಇರಬೇಕು ದೇವರತ್ರ ಎಷ್ಟು ವಿಧದ ಆಕಾರ ಉಂಟು ಮೇರೆ ಕಿವಿ ಎಷ್ಟು ಉಂಟು ದೇವರ ಹತ್ರ ಮಿಲಿಯಗಟ್ಟಲೆ ಕಿವಿ ಉಂಟು ಎಲ್ಲ ಕಿವಿಗಳು ಇರುವುದಿಲ್ಲಿ ಒಬ್ಬನ ಕಿವಿಯಾಗೆ ಮತ್ತೊಬ್ಬನ ಕಿವಿಯಲ್ಲ ಅದು ಹೇಗೆ ಸೌಂದರ್ಯವೋ ಶಿಲ್ಪವೋ ಅದೇ ರೀತಿ ಒಬ್ಬೊಬ್ಬ ಭಾಗವತನಲ್ಲಿಯೂ ಹಾಡುಗಾರನಲ್ಲಿ ಅಲ್ಲ ನಾನು ಹೇಳಿದ್ದೆ ನೆನಪಿಟ್ಟುಕೊಳ್ಳಿ ಅದನ್ನು ಮೊದಲಿಗೆ ಹೇಳಿದ್ದೇನೆ ಹಾಡುಗಾರರೆಲ್ಲ ಭಾಗವತ ಒಬ್ಬೊಬ್ಬ ಭಾಗವತನಲ್ಲಿಯೂ ಅವನದ್ದೇ ಆದಂತಹ ನಿರ್ಮಿಸಿದ ಶಿಲ್ಪ ಸೌಂದರ್ಯ ಆಕಾರ ಸ್ವರೂಪ ಭಾವಗಳಿದೆ ಅದು ಚಂದವೇ ಆದರೆ ಅದು ಆ ರಂಗಭೂಮಿಗೆ ನಿರ್ವಹಿಸುವ ಕಲಾವಿದನಿಗೆ ಆ ಸಂದರ್ಭದ ಘಟನೆಗೆ ಅದು ಎಷ್ಟು ಕೂತುಕೊಳ್ಳುತ್ತದೆ ಅಚ್ಚೊತ್ತಿ ಕೂತುಕೊಳ್ಳುತ್ತದೆ ಎನ್ನುವುದರ ಮೇಲೆ ನಾವು ಸರ್ವಶ್ರೇಷ್ಠವನ್ನು ಹೇಳುದು ಇದು ಅಮ್ಮಣ್ಣರ ಭಾಗವತಿಕೆಯಲ್ಲಿತ್ತು ಅವರು ಆಡಿಸುವ ಪ್ರಸಂಗದಲ್ಲಿ ಅವರು ಡಾಕ್ಟರೇಟ್ ಸಿದ್ಧನೆ ಅವರಿಗೆ ಯಾವುದು ಮನಸ್ಸಿಗೆ ಹಿಡಿಸುವುದಿಲ್ಲ ಅವರ ಆ ಪ್ರಸಂಗವನ್ನು ಬಯಸುವುದಿಲ್ಲ ನಾನು ಆ ಪ್ರಸಂಗಕ್ಕೆ ಬೇಡ ಅಶೋಕ ಭಟ್ರೆ ಅವ್ರಿಗೆ ಇತಿಮಿತಿ ಗೊತ್ತುಂಟು ನಾನು ಎಲ್ಲವನ್ನು ಆಡಿಸ್ತೇನೆ ಎಂಥದ್ದು ನಾನು ಎಲ್ಲದರಲ್ಲಿ ಸೂಪರು ಅದು ನರಸಿಂಹರು ಹೇಳಿದಾಗೆ ಅವರದ್ದು ಅವರದ್ದು ಎಲ್ಲ ಶ್ರುತಿಗೆ ಸೇರ್ತದೆ ಹೇಳಿದರು ಅಂದರೆ ಯಾವ ಶ್ರುತಿಯಲ್ಲಿ ಇಲ್ಲ ಅಂತ ಅಲ್ಲ ನಾನು ಅಗರಿ ಬಲಿಪ ಪುತ್ತಿಗೆ ರಾಮಕೃಷ್ಣ ಜೋಯಿಸರು ಹೀಗೆ ಹಳೇ ಭಾಗವತರನ್ನು ತೆಕ್ಕೊಂಡ್ರೆ ಒಬ್ಬ ಭಾಗವತನಾಗಿ ಅಮ್ಮಣ್ಣೆಯರು ಮಾಡಬೇಕು ಅಂತ ಒತ್ತಡ ಅಲ್ಲ ಇನ್ನಿಗ ಅವರು ಇಲ್ಲೂ ಇಲ್ಲ ಇನ್ನು ನಾನೇ ಅಲ್ಲಿಗೆ ಹೋಗಬೇಕಷ್ಟೇ ಏನಾದ್ರು ಮಾಡಬೇಕಿದ್ರೆ ಅವರು ಪದ್ಯ ಬರೀಲಿಲ್ಲ ಪ್ರಸಂಗ ಬರೀಲಿಲ್ಲ ನನ್ನ ತಿಳುವಳಿಕೆಯಲ್ಲಿ ಬಿಟ್ಟರೆ ಒಂದು ವಿಭಾಗದ ತುಳು ಪ್ರಸಂಗದಲ್ಲಿ ನಮಗೆ ಮಂಡೆಚ್ಚರು ನಮಗೆ ಅನೇಕರಿಗೆ ತಪ್ಪು ಕಲ್ಪನೆ ಉಂಟು ಒಬ್ಬ ಭಾಗವತ ಒಂದು ಸಾಧನೆ ಮಾಡಿ ಆ ಮೇಳದಲ್ಲಿ ಎದ್ದು ಹೋದ ನಂತರ ಮತ್ತೊಬ್ಬಲ್ಲಿ ಬಂದು ಕೂತ ಮೇಲೆ ನಾವು ಅವನನ್ನು ನೀವಿನಲ್ಲಿ ಕಾಣೋದು ನಾವು ಹೊರಟು ಹೋದ್ರು ಆಮೇಲೆ ಬಂದ ಭಾಗವತ್ರು ನಾವುಡ್ರ ಜೊತೆಗೆ ವಿಮರ್ಶೆ ಮಾಡುದು ಹಾಗೆ ತುಲನೆ ಮಾಡಬೇಡಿ ಮಾಡಬಾರದು ಕರುಣಾಧಿಕಾಯ ಕಾಯೋ ಅವರು ಮಂಡೆಚ್ಚರಾಗಿ ಹೇಳಿದ್ರು ಅಲ್ಲ ಸ್ವಾಮಿ ಅಮ್ಮಣ್ಣರ ಭಾಗವತಿಗೆ ಮಂಡೆಚ್ಚರ ಸ್ವರೂಪವೇ ಅಲ್ಲ ಮಂಡೆಚ್ಚರ ಭಾಗವತಿಗೆಯನ್ನು ನೆನಪಿಸುವ ಭಾಗವತಿಗೆ ಕುಬಣೂರು ನೀವು ಭಾಗವತಿಕೆಯನ್ನು ಗ್ರಹಿಸಲಿಲ್ಲ ಮಂಡೆಚ್ಚರ ಪದ್ಯವನ್ನು ಕೇಳಿ ಅದು ಒಂದು ಅದನ್ನು ಹೇಳುವುದು ಮಂಡೆಚ್ಚರು ಸತ್ತ ಮೇಲೆ ಹುಟ್ಟಿದವ ಮಂಡೆಚ್ಚರು ಇರುವಾಗ ಪದ್ಯ ಕೇಳಿದವರಲ್ಲ ನಮಗದು ದೋಷ ಇಲ್ಲಿ ಇವರ ಭಾಗವತಿಕೆಯ ಸ್ವರೂಪ ಬೇರೆ ಅವರ ಆಲಾಪನೆ ಇರಬಹುದು ಇದು ಸ್ವರೂಪ ಬೇರೆ ಮಂಡೆಚ್ಚರು ಅನುಭವಿಸಿ ಹಾಡುವುದಕ್ಕೂ ಅಮ್ಮಣ್ಣರು ಅನುಭವಿಸಿ ಹಾಡುವುದಕ್ಕೂ ವ್ಯತ್ಯಾಸ ಉಂಟು ಅಂತ ವ್ಯತ್ಯಾಸ ಉಂಟು ಇನ್ನೊಂದು ಅವರು ಇನ್ನೊಂದು ಆ ಭಾಗವತಿಗೆ ಗಟ್ಟಿಯಾಗಲಿಕ್ಕೆ ಕಾರಣ ಏನಂದ್ರೆ ಈ ಪುಣ್ಯಾತ್ಮ ಶಂಕರ ಭಟ್ರು ಇಲ್ವೋ ಇವರಿಗೆ ಒತ್ತು ಮದ್ಲಗಾರಿ ಯಕ್ಷಗಾನಕ್ಕೆ ಬಂದು ಪೂರ್ವರಂಗದ ಪಾಠ ಆಗಿ ಪ್ರಸಂಗ ರಭ್ಯಕ್ಕೆ ಬಂದರು ಸರಿಯಾ ಕಾರಣ ಸಡನ್ ಭಾಗವತಿಕೆಗೆ ಪ್ರಮೋಷನ್ ಅದಲ್ಲ ಪಟ್ಲ ಸತೀಶ್ ಶೆಟ್ರು ಸಡನ್ ಭಾಗವತಿಕೆಗೆ ಬಂದದ್ದಲ್ಲ ಅವರು ಅವರು ಬಲಿಪರಿಗೆ ಚಕ್ರತಾಳ ಬಡಿದು ಕುರಿಯ ಶಾಸ್ತ್ರಗಳೊಟ್ಟಿಗಿದ್ದು ಮತ್ತೆ ಭಾಗವತಿಗೆಗೆ ಬಂದರು ನೇರ ಯಾರು ಭಾಗವತಿಗೆಗೆ ನೇರ ಬಂದು ಸೀದ ಬಂದು ಭಾಗವತಿಗೆ ಬರ್ತಾರೆ ಅವರು ಯಕ್ಷಗಾನದ ಹಾಡುದಾರರು ನನ್ನ ಕಾಣುತ್ತೆ ಅವರು ಭಾಗವತಿಕೆ ಮಾಡಿದ್ದಾರೆ ಅಂತ ಅಂತೇಳಿದ ಹಾಡಿದ್ದಾರೆ ಅನೇಕ ಒಳ್ಳೆ ಭಾಗವತ ಆಗುವುದನ್ನು ಆಗದ ಹಾಗೆ ಮಾಡಿದ್ದಾರೆ ಅವರು ಯಾಕೆ ಅವರಿಗೆ ನೇರ ಬಂದು ಭಾಗವತಿಗೆ ಮಾಡ್ಬೋದು ಅಂತ ಆಯ್ತಲ್ಲ ಎಲ್ಲರೂ ಬಂದರು ಹಾಗೆ ಅಲ್ಲ ಇರೋದಲ್ಲ ಒಬ್ಬ ಕೃತಿಕಾರನ ಮಾನಿಷ ಅದು ಒಂದೇ ತಕ್ಕೊಳ್ತೇನೆ ಬೇರೆ ಹೇಳುವುದಿಲ್ಲ ಪೂಂಜರು ಏನು ರಂಗಭೂಮಿಗೆ ಸರಿಯಾಗಿ ಆ ಕೃತಿಯನ್ನು ಬರೆದಿದ್ದಾರೆ ಅದನ್ನು ರಂಗಭೂಮಿಯಲ್ಲಿ ಮೆರೆಸಲಿಕ್ಕೆ ಪೂಂಜರಿಗೆ ಆಗಿದೆ ಅಂತ ನಾನು ಹೇಳೋದಿಲ್ಲ ಅದನ್ನು ಅಮ್ಮಣ್ಣರು ಮೆರೆಸಿದ್ರು ತತ್ ಗ್ರೇಟ್ ಅಮ್ಮಣ್ಣರು ಪೂಂಜರು ನೀವು ಅಭಿನವ ವಾಲ್ಮೀಕಿ ಅಂತ ಏನು ಹೇಳ್ತೀರಿ ಅದು ಅಮ್ಮಣ್ಣರು ಹಾಡಿದ ಕಾರಣ ಅಭಿನವ ವಾಲ್ಮೀಕಿ ಆಯಿತು ಅಮ್ಮಣ್ಣರು ಆ ರೀತಿ ಹಾಡದಿದ್ರೆ ಪೂಂಜರ ಹೆಸರಿಟ್ಟಿರಲಿಲ್ಲ ಕವಿ ಮತ್ತು ಚಪ್ಪಳ ಬಡೀರಿ ಅಮ್ಮಣ್ಣರ ಶ್ರದ್ಧಾಂಜಲಿ ಅಂತ ಸುಮ್ಮನೆ ಕೊಡಲು ತುಗಿದುಕೊಳ್ಳಿ ಒಳ್ಳೆ ವಿಷಯವೇ ಇದು ಹೌದೌದು ಹಾಗಾದ ಕಾರಣ ಅದು ಹಾಗೆ ಬರುತ್ತೆ ಕವಿ ಬರದ ಕೂಡಲೇ ಬರುವುದಿಲ್ಲ ಅದು ಅದನ್ನು ಸರಿಯಾಗಿ ರಂಗಭೂಮಿಯಲ್ಲಿ ಪ್ರದರ್ಶನ ಅನುಯೋಜ್ಯವಾಗಿ ಹಾಡುವ ಭಾಗವತ ಬೇಕು ಹಾಗಾದರೆ ಅಮ್ಮಣ್ಣಯರ ಅಮ್ಮಣ್ಣಯರ ಭಾಗವತಿಗೆ ಪೂಂಜರ ಕೃತಿಯಿಂದ ವಿಜೃಂಭಿಸಿತು ಸಾಹಿತ್ಯದಿಂದ ಪೂಂಜರಿಗೆ ಅಮ್ಮಣ್ಣಯರ ಅಭಿವ್ಯಕ್ತಿಯಿಂದ ಹಾಡುಗಾರಿಕೆಯಿಂದ ಪೂಂಜರಿಗೆ ಅಬ್ಬಣ್ಣಂಬ ಧ್ವಜದಂಡದಲ್ಲಿ ಪೂಂಜರು ಹಾರಾಡಿದರು ಪೂಂಜರೆಂಬ ಧ್ವಜದಂಡದಲ್ಲಿ ದಂಡದಲ್ಲಿ ಅಮ್ಮಣ್ಣರು ಹಾರಾಡಿದರು ಇದು ಜೊತೆ ಜೊತೆಯಾಗಿ ಹೋದದ್ದು ಭಾಗವತಿಕೆಯಲ್ಲಿ ಹೋದದ್ದು ಅಮ್ಮಣ್ಣರು ಸಂಗೀತದ ಹಿನ್ನೆಲೆ ಉಂಟವರಿಗೆ ಅಮ್ಮಣ್ಣರಿಗೆ ಇತ್ಯಾದಿ ಒಬ್ಬ ಭಾಗವತ ಹೇಗಿರಬೇಕು ತುಂಬ ವಿಷಯ ಉಂಟು ಮೂಡಬಿದ್ರೆಯಲ್ಲಿ ಒಂದು ಕಾಲು ಗಂಟೆ ಮಾತಾಡಿದ್ದೇನೆ ಯೂಟ್ಯೂಬ್ನಲ್ಲಿ ಓಡಾಡ್ತಾರೆ ಇವತ್ತು ಮೂರು ಜನ ಹೇಳಿದರು ಅಬ್ಬಣ್ಣರು ನಿರ್ಗಮಿಸಿದ ಮೇಲೆ ಕೇಳಿದ್ರು ಅದನ್ನು ಒಳ್ಳೆಯದಾಗಿದೆ ಹೇಳಿದರು ಅವರು ನಾನು ಅಷ್ಟೊತ್ತು ಮಾತಾಡೋದಿಲ್ಲ ಒಂದೆರಡು ಮೂರು ಪುಷ್ ಅಷ್ಟೇ ಕುಳಿತುಕೊಳ್ಳುವ ಕ್ರಮ ನೀಟ್ನೆಸ್ ಜಾಕಟೆ ಹಿಡಿಯುವುದು ಚೆಂಡೆ ಮಧ್ಯೆ ಅವರ ಹತ್ರ ಪಂಚಾಯತಿಗೆ ಅವರದ್ದು ಮೊಬೈಲ್ ನೋಡಿ ಗಂಟೆಷ್ಟಾಯಿತು ನನ್ನ ಪದ್ಯವನ್ನು ಇನ್ನೊಬ್ಬ ಕೇಳಿ ಸೂಪರ್ ಹೇಳ್ತಾನಂತ ನೋಡುವುದಿಲ್ಲ ಅಮ್ಮಣ್ಣೆಯರು ಬಲಿಪ ಭಾಗವತರು ಎಪ್ಪತ್ತೈದಾಗುವಾಗಲೂ ಹೆಣ್ಣು ಹೆತ್ತವರು ಕೊಡುದಿದ್ರೆ ಬಲಿಪರಿಗೆ ಕೊಡಬಹುದು ಅಂತ ಅಷ್ಟು ಚಂದ ಕೂತುಕೊಡೋದು ಬಲಿಪರು ರಂಗಸ್ಥಳದಲ್ಲಿ ಅಮ್ಮಣ್ಣರು ಏನು ಗ ಗಂಭೀರ ಕಲಾವಿದನ ಜೊತೆಗೆ ಅವರು ಹತ್ತದ್ದನ್ನು ನೋಡಿದ್ದೇನೆ ಕರ್ಣಭೇದನದ ಕರ್ಣ ಮಾಣಿಯಲ್ಲಿ ಏನೋ ನನಗೂ ಭಾವ ಬಂತು ಕೊರಳ ಸೆರೆ ಆಗ ನೆನಪಿಸಿದ್ರಿ ಅಮ್ಮಣ್ಣರು ಅನುಭವಿಸಿ ಹಾಡಿದ್ರು ಎದ್ದ ಕೊಟ್ಟು ಹಿಡ್ಕೊಂಡ್ರು ದೊಡ್ಡ ಭಾವಕ್ಕಲ್ಲ ಅಮ್ಮಣ್ಣರು ದೊಡ್ಡ ಹೊಗಳ ಅವರನ್ನು ಹೊಗಳಿದ್ರೆ ಬೈತಾರೆ ಟೌನ್ ಹಾಲ್ನಲ್ಲಿ ಒಳಗೆ ಬಂದ ಕೂಡಲೇ ಅಮ್ಮಣ್ಣ ಒಳಗಿದೆ ಹೋಗಿ ಅಯ್ಯ ಒಂದು ಗ್ಲಾಸ್ ಚಾವು ಇಲ್ಲ ನೀರು ಇಲ್ಲ ಸತ್ಯವೇಳ ಚಾವು ಇಲ್ಲ ಮತ್ತು ನೀರು ಇಲ್ಲ ಅಲ್ಲಿ ಟೌನ್ ಹಾಲ್ನಲ್ಲಿ ಆದರೆ ರಂಗದಲ್ಲಿ ಅವರು ಅನುಭವಿಸಿ ಹಾಡುವಂಥದ್ದು ಹಿಡ್ಕೊಂಡು ಕೈ ಏನಮ್ಮಣ್ಣರೇ ನೀವು ಹೀಗೆ ಅರ್ಥ ಹೇಳಿದರೆ ಪದ್ಯ ಹೇಳಲಿಕ್ಕೆ ಆಗುದಿಲ್ಲಾಡಿದ್ರು ನೀವು ಹಾಗೆ ಪದ್ಯ ಹೇಳಿದ ಕಾರಣ ನಾನು ಅರ್ಥ ಹೇಳಿದ್ರು ಒಂದು ಇಪ್ಪತ್ತೈದು ವರ್ಷ ಭುಜಬಲಿಯವರ ಎ ಪ್ಲಸ್ ತಂಡದಲ್ಲಿ ಎಡನೀರು ಮಠ ಬಿಟ್ಟರೆ ನಮ್ಮದು ಎ ಪ್ಲಸ್ಸು ಅದು ಅಮ್ಮಣ್ಣವರು ಭಾಗವತರು ಇಲ್ಲಿ ಸ್ವಾಮೀಜಿಯವರು ಭಾಗವತರು ಯಾಕೆ ಹೇಳಿದೆ ಅಂದರೆ ಈ ಭಾಗವತಿಗೆ ಅದು ಒಣ ಬಂಡೆಯಲ್ಲಿ ಅದರಲ್ಲಿ ಭಾವರಸವನ್ನು ಹೊರಡಿಸುವ ಭಾಗವತಿಕೆ ಬಂಡೆಕಲ್ಲಿನಲ್ಲಿ ನೀರಿಲ್ಲ ಅಮ್ಮಣ್ಣರ ಭಾಗವ ಅವರ ನಿಲುಮೆ ಬಂಡೆಕಲ್ಲು ಆದರೆ ಅದರಲ್ಲಿ ಭಾವ ಸ್ಮರಣ ಉಂಟು ಭಾವದ ಉಂಟು ಅಮ್ಮಣ್ಣರ ಭಾಗವತಿಕೆಯಲ್ಲಿ ಎಂಥವನತ್ರ ಅದು ಭಾವ ಅಮ್ಮಣ್ಣರ ಪದ್ಯದಲ್ಲಿಯೂ ಭಾವ ಬಾರದೇ ಇದ್ದರೆ ಅವನ ಅಕ್ಕನ ಗಂಡ ಭಾವನೆ ಬರಬೇಕಷ್ಟೇ ಅವನ ಮನೆಗೆ ಭಾವ ಬರುವುದಿಲ್ಲ ದ ಗ್ರೇಟ್ ಭಾಗವತ ನಿಲುಮೆ ಅನಗತ್ಯ ಮಾತುಕತೆ ಇಲ್ಲ ಗಂಭೀರ ಹಾಗೆಂತ ಕುಶಾಲು ತುಂಬ ಮಾತಾಡ್ತಾರೆ ನಾನು ಎರಡು ಜನ ಕಂಡದ್ದು ತುಂಬ ಬೌನಿ ಮಾತಾಡಿದರೆ ನನ್ನಂಥವನಿಗೂ ಮಾತಾಡಲಿಕ್ಕೆ ಅವಕಾಶ ಇಲ್ಲದ ಮಂದಿ ಇಬ್ಬರು ಒಬ್ಬರು ಪದ್ಯಾಣ ಶಂಕರ ಭಟ್ರು ಒಬ್ಬರು ಅಮ್ಮಣ್ಣರು ಇವರ ಹಾಗೆ ಮಾತಾಡೋದೇ ಇಲ್ಲ ಅವರ ಮನೆಗೆ ಹೋದ್ರೆ ನನ್ನನ್ನೇ ಮಾತಾಡಲಿಕ್ಕೆ ಬಿಡುದಿಲ್ಲ ಅವರು ಮೊನ್ನೆ ಅಮ್ಮಣ್ಣಾರಲ್ಲಿಗೆ ಹಾಸ್ಪಿಟಲಿಗೆ ಹೋಗಿದ್ದೆ ಮಲಗಿಕೊಂಡಿದ್ರು ಕೂತರು ತುಂಬ ಹೊತ್ತು ಕೂತು ಮಾತಾಡಿದರು ಅಮ್ಮಣ್ಣರು ಸುಧಕ್ಕ ಇದ್ರಲ್ಲ ಅದು ಕೂತು ಮಾತಾಡಿದರು ತುಂಬ ಹಳೆ ವಿಷಯಗಳನ್ನು ಮಾತಾಡಿದರು ಅನುಭವಿಸಿ ಹೀಗೆ ಒಬ್ಬ ಭಾಗವತ ಅವರ ಹತ್ರ ಕೇಳಿದರೆ ಚೆಂದ ಹೇಳ್ತಾರೆ ಹೇಗಾಗಬೇಕು ಏನು ಅಂತ ಅವರ ಭಾಗವತಿಕೆಗೆ ಮಾತು ಬೆಳೆಸಬೇಕು ಅಂತ ಕಾಣುವುದಿಲ್ಲ ದೀರ್ಘ ಮಾತುಗಾರರ ಜೊತೆಗೆ ಪದ್ಯ ಹೇಳುವ ಉತ್ಸಾಹವು ಅಂಬಣ್ಣಿಗೆ ಇಲ್ಲ ಇದು ಖಾಸಗಿ ಮಾತು ಅಮ್ಮಣ್ಣದ್ದು ಯಾಕಂದರೆ ಅದರಲ್ಲಿ ಭಾವ ಇದೆ ರಸ ಇದೆ ಅಂದರೆ ಇರುವ ಅವರು ಇನ್ನೊಂದು ಹೇಳಿ ಮುಗಿಸ್ತಾನೆ ಸ್ವಾಮೀಜಿ ಅವರ ಭಾಗವತಿಕೆಯ ಸ್ವರೂಪ ಪ್ರೆಸೆಂಟೇಷನು ಆಕಾರ ಎಡನೀರು ಮಠಕ್ಕೆ ಬಂದ ಮೇಲೆ ಬದಲಾವಣೆ ಆಯಿತು ಇದ್ದರೆ ನೀವು ಹಿರಣ್ಯಾಕ್ಷವಧೆಯನ್ನು ಅಮ್ಮಣ್ಣರು ಆಡಿಸ್ಯಾರು ಅಂತ ಕಲ್ಪಿಸಲಿಕ್ಕೆ ಸಾಧ್ಯ ಉಂಟು ನಾವು ಕರ್ನಾಟಕ ಮೇಳದ ಸ್ಟೇಜ್ ನೋಡುವ ಸಾಧ್ಯ ಇಲ್ಲ ಪುರುಷಾಮೃಗ ಕಾಮಣ್ಣರು ಪದ್ಯ ಅಂತ ಹೇಳಲಿಕ್ಕೆ ನಮಗೆ ಕಲ್ಪಲಿಕ್ಕೆ ಸಾಧ್ಯ ಉಂಟ ಸರ ಇಲ್ಲ ಇಂದ್ರಹಿತು ಕಾಳ ಕಾಮಣ್ಣರು ಹೇಳಿರೋದು ಅದೇ ಭಾಗವತಿಕೆಯ ಸ್ವರೂಪ ಅವರ ಫ್ರೇಮು ಅದನ್ನು ಅವರು ಸ್ವಲ್ಪ ಬದಲಾವಣೆ ಮಾಡಿದರು ಆದರೆ ಇರುವ ಆಕಾರಕ್ಕೆ ತೊಡಕಾಗಲಿಲ್ಲ ಆಯಾಯ ಪ್ರಸಂಗದ ಆಕಾರಕ್ಕೆ ಹೇಗೆ ಬೇಕು ಅದನ್ನು ಹಾಗೆ ಬೇಕಾದ ಜಾಂಬಾವತಿ ಕಲ್ಯಾಣ ಒಳ್ಳೆ ಆಡಿಸುವ ಒಂದು ಮೂರು ಮೂರುವರೆ ಗಂಟೆ ಗೋವಿಂದ ಭಟ್ಟರೆಲ್ಲ ಮಾಡಿದರೆ ಅಥವಾ ಎರಡೂವರೆ ಗಂಟೆ ಮುಗಿದದ್ದಿದ್ದದು ಹೊಳರೆಲ್ಲ ತುಂಬದನ್ನು ಆಡಿಸಿದವರು ನಾನು ಹೊಳ್ಳರ ಪದ್ಯಕ್ಕೆ ಕೃಷ್ಣ ಮಾಡಿದ್ದೇನೆ ಆ ಪ್ರಸಂಗವು ನಮಗೊಂದು ಮತ್ತೊಂದು ಭ್ರಮೆ ಉಂಟು ಭ್ರಮೆ ಅಲ್ಲ ಅದು ವಾಸ್ತವ ಹೌದು ಅವರವರು ಮಾಡಿದ ಫ್ರೇಮ್ ಗದಯುತ ಹೊಳ್ಳರು ಅಭಿಯೊಂದು ಕಾಳಗ ಗಣಪಣ್ಣ ಮಾನಿಷದ ಅಮ್ಮಣ್ಣರು ನಾವೇ ನಿಗಂ ನಿಘಂಟು ಮಾಡೋದು ಕೃಷ್ಣಾರ್ಜುನ ನಮ್ಮ ತೆಂಕಬೈಲು ಭಾಗವತರು ನಾವೊಂದು ಒಂದು ಲೆಕ್ಕಾಚಾರ ಅದು ಮತ್ತೊಂದು ಆ ಕುರಿಯ ಶಾಸ್ತ್ರಿಗಳು ನಾವು ಗಾನವೈಭವ ಏರು ಬದ್ಯ ಬಲಿಪರು ನಿಧಾನ ಪದ್ಯ ಚಂದ ಹೇಳ್ತಾರೆ ಅಂತ ಬಲಿಪರು ಅವರಿಗೆ ನಾವು ಏರು ಬದ್ಯ ಕೊಡೋದು ಬೆನ್ನು ಬೆನ್ನು ಮೂರು ಅದೇ ರೀತಿ ಅಮ್ಮಣ್ಣರು ಅವರಿಗೆ ಪ್ರೀತಿ ಬೇರೆ ಉಂಟು ಆದರೆ ರಂಗಭೂಮಿಯಲ್ಲಿ ಯಕ್ಷಗಾನೀಯವಾಗಿ ಉಳಿದ ಪ್ರಸಂಗಗಳನ್ನು ಹೇಗೆ ಕೊಡಬಹುದು ಅದು ಅಮ್ಮಣ್ಣಿಗೆ ಗೊತ್ತುಂಟು ನಾವು ಸುಬ್ರಹ್ಮಣ್ಯದಲ್ಲಿ ಆಟ ಹೋಗಿತ್ತು ಎರಡೂವರೆ ಗಂಟೆಯಲ್ಲಿ ಗೆರೆ ಹಾಕಿದಾಗೆ ಜಾಂಬಾವತಿ ಕಲ್ಯಾಣ ಮುಗಿಸಿದ್ರಲ್ಲ ಅವರು ಆ ದಿವಸ ಋತು ಪೂರ್ಣಿಮೆ ಪದ್ಯವನ್ನು ರಿಪೀಟ್ ಹೇಳಲೇ ಇಲ್ಲ ಹೇಳಿಕೊಂಡೇ ಹೋದರು ಅದರ ಬೆನ್ನಿಗೆ ಜೋಜ ಪದ್ಯತೆ ಕೊಂಡ್ರು ನನ್ನದೇ ಕೃಷ್ಣ ಅರ್ಥ ಹೇಳಿಲ್ಲ ಇಷ್ಟು ಸ್ಪಷ್ಟವಾಗಿ ನೀವು ಹೇಳಿದ ಮೇಲೆ ನಾನು ಹೇಳಬೇಕು ಅವಳೇನು ಹೇಳ್ತಾಳೆ ಅಂತ ಕೇಳುವ ಜೋಜ ಪದ್ಯಕ್ಕೆ ಒಂದು ಇದರಲ್ಲಿ ನೀವು ಗ್ರೇಟ್ ಇದ್ದೀರಿ ಸತೀಶಣ್ಣ ನಾನು ನಿಮ್ಮನ್ನು ಹೊಗಳುದಲ್ಲ ನಾನು ಹೌದು ಭಾಗವತರ ಸಾಲಿನಲ್ಲಿ ನೀವು ಇದ್ದೀರಿ ನಾನು ಗಮನಿಸಿದೆ ಪುತ್ತೂರಿನ ದಮಯಂತಿ ಒಂದು ಉದಾಹರಣೆ ಸಾಕು ನಿಮ್ಮ ಗ್ರೇಟ್ನೆಸ್ಗೆ ಹೀಗೆ ಮತ್ತೆ ನೋಡುವಾಗ ಅಮ್ಮಣ್ಣಯರು ಎಡನೀರು ಸ್ವಾಮಿಗಳ ಭಾಗವತಿಕೆ ಏನುಂಟು ಅದರಲ್ಲಿ ತುಂಬ ಪ್ರಭಾವಿತರು ನಮಗದು ಮಂಡೆಚ್ಚರು ಅಂತೆಲ್ಲ ಹೇಳಿ ಅಭ್ಯಾಸ ಆಗಿದೆ ಅವರು ತುಂಬಾ ಪ್ರಭಾವಿತರು ನಾನು ಅಮ್ಮಣ್ಣ ಇರ್ತದ ಅದು ಗುರುಗಳು ಹಾಗೆ ಅಂತ ಅಂತೇಳಿದ್ರು ಎಡನೀರು ಸ್ವಾಮೀಜಿಯರು ಜೋಶವರೆ ಬರೆದಿದ್ದಾರೆ ಭಾಗವತರ ಭಾಗವತರು ಅದು ಇನ್ನೊಂದಿಲ್ಲ ಅಮ್ಮಣ್ಣಯರು ಇದನ್ನು ಮಾಡಿದ್ದಾರೆ ಆ ಕಾರಣದಿಂದ ಅಮ್ಮಣ್ಣಯ್ಯರು ಯಕ್ಷಗಾನ ಕ್ಷೇತ್ರದಲ್ಲಿ ಯಕ್ಷಗಾನ ಎಲ್ಲಿಯವರೆಗೆ ಇದೆ ಅಲ್ಲಿವರೆಗೆ ಅಮ್ಮಣ್ಣರು ಶಾಶ್ವತ ಅಮ್ಮಣ್ಣರು ಶಾಶ್ವತ ಭುಜಬಲಿಯವರು ಒಂದು ಅವರ ಧ್ವನಿ ಸುರುಳಿಗಳು ಏನು ಆಕಾಶವಾಣಿಯಲ್ಲಿ ಆಗಿದೆ ಅದನ್ನು ಈಗ ಕನೆಕ್ಟ್ ಮಾಡ್ತಾ ಇದ್ದಾರೆ ಬಹುಶಃ ಅಮ್ಮಣ್ಣಯರ ಭಾಗವತಿಕೆಯ ಅವರ ನಿರ್ವಹಣೆಯ ಒಂದು ಏನು ಆಟವೋ ತಾಳಮದ್ದಳೆಯೋ ಅವರ ಗಾನವೈವೋ ಇನ್ನೊಂದು ಇದರ ಒಂದು ಸಂಗ್ರಹ ಲೈಬ್ರರಿ ಬಹುಶಃ ಎಡನೀರು ಮಟ್ಟದಲ್ಲಿ ಅದನ್ನು ಮಾಡಬಹುದು ಅಂತ ನನಗೆ ಅನ್ನಿಸ್ತದೆ ಎಡನೀರು ಮಠದಲ್ಲಿ ಮತ್ತು ಉಳಿದ ಭಾಗವತರದ್ದು ಅಮ್ಮಣ್ಣರದ್ದೇ ಅಲ್ಲ ಅಮ್ಮಣ್ಣರ ನೆನಪು ಮತ್ತು ಅವರ ಏನು ಕಲೆಯ ಕೊಡುಗೆ ಅದು ಶಾಶ್ವತವಾಗಲಿಕ್ಕೆ ಎಡನೀರು ಮಠದಲ್ಲಿ ಪೂಜ್ಯ ಸ್ವಾಮೀಜಿಯವರು ಯಾರ್ಯಾರು ಅಮ್ಮಣ್ಣರದ್ದು ದಾಖಲೀಕರಣ ಮಾಡಿದ್ದಾರೆ ಅದನ್ನು ಶಾಶ್ವತವಾಗಿ ಇರಿಸಿದ್ರೆ ಅನೇಕ ಪ್ರಸಂಗಗಳು ಒಂದು ಹತ್ತು ವರ್ಷ ಈಗಲೇ ಇದಾಗಿದೆ ಒಂದು ಐದು ವರ್ಷ ಕಳೆದ್ರೆ ಆಡಿಸುವುದು ಹೇಗೆ ಅಂತಲೇ ಗೊತ್ತಾಗಲಿಕ್ಕಿಲ್ಲ ಅವರು ಆಡಿದ್ದೇ ಆಟ ಆದಿತ್ತು ಆ ಶಾಶ್ವತ ಉಳಿದ ಭಾಗವತ್ರದ್ದು ಇರಬೇಕು ಅಮ್ಮಣ್ಣರದ್ದು ಮಾತ್ರ ಅಲ್ಲ ಅದು ಶಾಶ್ವತ ಕೆಲಸ ಆಗಬೇಕಾದ್ದು ಮುಖ್ಯ ಹಾಗಣ ಒಬ್ಬ ಮನು ವ್ಯಕ್ತಿಯಾದಿ ತುಂಬಾ ಸಹೃದಯ ಮೆದುವಾದ ಮಾತು ಅವರ ಜೊತೆಗೆ ಉಜಿರೆಯಲ್ಲಿ ಅವರು ಸಿಕ್ಕಿದಾಗ ಕರ್ಕೊಂಡೋಗಿ ಕಾಫಿ ಕುಡಿಸಿದ್ದಿತ್ತು ನನ್ನ ನೆನಪುಗಳಿದು ಅಮ್ಮಣ್ಣರು ಗಂಭೀರ ಯಾರೊಟ್ಟಿಗೆ ಬರೋದ್ರಲ್ಲಿ ನಿಲ್ಲಿಸಿದ್ರು ಏನು ಅಮ್ಮಣ್ಣಾರೆ ಒಂದು ಕಾಫಿ ಕುಡಿಯೋಣ ನಾನೇ ದುಡ್ಡು ಕೊಡೋದು ಮಾತ್ರ ಆಯ್ತು ಮಣ್ಣಾರೆ ನೀವು ದುಡ್ಡು ಕೊಡಲಾಗ ತಿಂಡಿಯುದೆ ಕೊಡ್ತಾನೆ ಹೇಳಿದೆ ಅವರ ಮನೆಗೆ ಹೋಗಿದ್ದೇನೆ ನನಗೆ ತುಂಬ ಒಡನಾಟ ಇರುವ ಮತ್ತು ತುಂಬ ಒಂದು ಇಪ್ಪತ್ತೈದು ವರ್ಷದಿಂದ ತಾಳಮದ್ಲೆಯಲ್ಲಿ ತುಂಬ ಅರ್ಥ ಹೇಳಿದ್ದೇನೆ ಅಪರೂಪಕ್ಕೆ ವೇಷ ಮಾಡಿದ್ದೇನೆ ನನ್ನ ಹತ್ರ ಒಳ್ಳೆ ವೇಷ ಮಾಡಿಸಿದ್ದಾರೆ ಅಮ್ಮಣ್ಣರು ಒಂದು ಉಭಯ ಕುಲ ಬಿಲ್ಲೋಜದಲ್ಲಿ ಒಂದು ದ್ರೋಣ ಅವರು ನಾನು ಪ್ರವೇಶ ಆಗುವಾಗ ದುಃಖದ ಯಾವುದೋ ಪದ್ಯ ನೆನಪು ಹಾಡಿದರು ಪೂಕಡದವರು ಹೇಳಿದರು ಹೇಳಿದ್ರಂತೆ ಮತ್ತೆ ಶಂಬೆ ಬಟ್ಟೆ ಇದು ಬಡತನದ ದ್ರೋಣ ಅಂತ ಹೇಳಿದ್ರಂತೆ ನಾನು ಹೇಳಿದೆ ಅದರ ಕ್ರೆಡಿಟ್ ಅಮ್ಮಣ್ಣರಿಗೆ ಅವರು ಅಮ್ಮಣ್ಣರು ಬಳಸಿದ ರಾಗದಿಂದ ದ್ರೋಣ ಬಡವನಾದ ಆಮೇಲೆ ಒಂದು ಅವರ ಅಪೂರ್ವವಾಗಿ ಹಾಡುವ ಹಾಡುಗಳು ಚೂಡಾಮಣಿಯ ಹನುಮಂತ ಒಳ್ಳೆದಾಯಿತು ಒಂದು ಸ್ಪರ್ಧೆ ಹೇಗಿತ್ತು ಅಂತ ಹೇಳಿದ್ರೆ ಕಲ್ಲಿಗೆ ನಿಲ್ಲಿಸ್ತೇನೆ ಸಮೀಗಿ ಅಮ್ಮಣ್ಣರು ಉತ್ಕೃಷ್ಟವಾಗಿ ಹಾಡುವ ಪ್ರಸಂಗಗಳು ಚೂಡಾಮಣಿಯೆಲ್ಲ ತುಂಬ ಭಾಗವಹರಿದ್ದಾರೆ ಇದು ವಿಷಯ ಆದ ಕಲ್ಲನ್ನ ನಾನು ಅಮ್ಮಣ್ಣರಲ್ಲಿ ಮಾತ್ರ ಹೇಳೋದು ತಪ್ಪು ತಿಳಿಬೇಡಿ ಸ್ವಾಮೀಜಿಯವರು ಒಂದು ನಾಲ್ಕೈದು ಪದ್ಯ ಮತ್ತೆ ಬರಲಿಕ್ಕೆ ಅಮ್ಮಣ್ಣರು ಉತ್ಕೃಷ್ಟವಾಗಿ ಹಾಡಿ ನಾನು ಒಳ್ಳೆ ನಿರ್ವಹಣೆ ಮಾಡಿದೆ ಅ ಸ್ವಾಮೀಜಿಯವರಲ್ಲಿ ಕಲೆ ಜಾಗೃತ ಆಯಿತು ಅವರು ಐದು ಪದ್ಯ ಮೊದಲೇ ಬಂದರು ಅಂದರೆ ಈ ಸಂದರ್ಭದಲ್ಲಿ ಹಾಡಬೇಕು ಅಂತ ಸ್ವಾಮೀಜಿಯವರಿಗೆ ಐದು ಪದ್ಯ ಮೊದಲೇ ಬಂದರು ನನ್ನದು ಪೂಜ್ಯ ಬ್ರಹ್ಮೈಕ್ಯರ ಮೇಲೆ ಆಕ್ಷೇಪ ಹೇಳೋದಲ್ಲ ನಾನು ಆ ತುಡಿತವನ್ನು ಜಾಗೃತ ಮಾಡಿದ ಭಾಗವತಿಗೆ ಅಮ್ಮಣ್ಣರದ್ದು ಅಂತ ನಾನು ಗುರುಗಡೆತದೆ ನಿಂಗ ಬೇಗ ಬಂದಿರೋ ಸ್ವಾಮೀಜಿ ಅದ ಅಮ್ಮಣ್ಣ ಮಾರೆ ಬೇಗ ಬಪ್ಪ ಮಾಡಿದ್ದು ಬಾರಿ ಲಾಯಕ ಹಾಡಿ ನನಗೆ ಕೋದಿಯಾತು ಪದ್ಯ ಹೇಳಿ ಅಂತ ಆಶೆ ಆಯ್ತು ಅಂತ ಇವರನ್ನು ಲೆಜೆಂಡ್ ಭಾಗವತ ಅಂತ ಹೇಳುವ ಇವತ್ತು ನಿನ್ನೆ ಮೊನ್ನೆ ತಾಳ ಹಿಡಿದು ಇನ್ನೊಬ್ಬನ ಹಾಗೆ ತಾಳ ಮಾತ್ರ ಹೀಗೆಲ್ಲ ಹಿಡಿದು ಆ ತಾಳ ಬಡಿಯುವಾಗ ಮತ್ತೆ ತಾಳ ಹಾಕದೆ ಕೂತು ಅದು ಕಡತೋಕ ಭಾಗವತರು ಮತ್ತೆ ತಾಳ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ ಅವರ ಪದ್ಯದಲ್ಲಿ ತಾಳದ ಲಯ ಇತ್ತು ಬಲ್ಲರೂ ಬಾರಿಸ್ತಿದ್ರು ರಘುರಾಮಹೊಳು ಇರಬಹುದು ಹೆಚ್ಚು ತಮಾಷೆ ಬಂದರೆ ಅವರು ತಾಳ ಎತ್ತುವುದಿಲ್ಲ ಬಿಡುತ್ತಿಗೆಗೆ ಪಡೆಯಲು ಇಟ್ಟುಕೊಳ್ತಾರೆ ಅದನ್ನೇ ಕ್ರಮ ಅಂತ ಇದನ್ನೆಲ್ಲ ನೋಡಿ ಕ್ರಮ ಮಾಡಬೇಡಿ ಅವರು ಅಲ್ಲ ಅವರ ಆ ಸ್ಥಾನಕ್ಕೆ ಹೋಗಿ ಆಗಿದೆ ನೀವು ಈ ಭಾಗವತರುಗಳಿಗೆ ಹಾರ್ಮೋನಿ ಹಿಡಿಯುವ ಸ್ಥಾನಕ್ಕೂ ಬರಲಿಲ್ಲ ಹಾಗಾದ ಹಾರ್ಮೋನಿಯನ್ನೇ ತೆಗೆದು ನೋಡಿ ಈಗ ಕಿವಿ ಹಿಡಿದ್ರೆ ಪದ್ಯ ಬರ್ತದೆ ಅಂತ ಆ ಕಾರಣದಿಂದ ಇವತ್ತು ಎಡನೀರು ಮಠದಲ್ಲಿ ಆದಂತಹ ಕಾರ್ಯಕ್ರಮ ಬ್ಯಾಂಕಿನ ಮ್ಯಾನೇಜರ್ ಆಗ್ತಿದ್ರೆ ಹೀಗೆ ಸಂಸ್ಮರಣೆ ಆಗ್ತಿರ್ಲಿಲ್ಲ ತಹಶೀಲ್ದಾರ್ ಆದ್ರೆ ಹೀಗೆ ಸಂಸ್ಮರಣೆ ಆಗ್ತಿರ್ಲಿಲ್ಲ ಅಮ್ಮಣ್ಣ ಕುಟುಂಬದವರು ನೀವಿದ್ದೀರಿ ನೀವು ಯಕ್ಷಗಾನದ ಕುಟುಂಬ ಇವತ್ತು ಒಬ್ಬ ಅಂತಹ ಭಾಗವತನಾದ ಕಾರಣ ಇವತ್ತು ಒಂದು ಮಠದಲ್ಲಿ ಎಲ್ಲ ವಿಭಾಗದವರು ಕುಳಿತು ಇಡೀ ದಿವಸದ ಕಾರ್ಯಕ್ರಮ ಆಗ್ತಾರೆ ಅಂದ್ರೆ ಅಮ್ಮಣ್ಣರು ಭಾರತದ ರಂಗಭೂಮಿಯ ನೂರು ಮಂದಿಯನ್ನು ಲೆಕ್ಕ ತೆಗೆದರೆ ಆ ಸಾಲಿನಲ್ಲಿ ಅಮ್ಮಣ್ಣರಿದ್ದಾರೆ ಶಂಕರಾಚಾರ್ಯ ಪೀಠ ಇವತ್ತು ಅಮ್ಮಣ್ಣಯ್ಯರು ಗಾನದ ಮೂಲಕವಾಗಿ ಹೇಗೆ ಭಗವಂತನನ್ನು ರಸೋ ತಲುಪಿದ್ದಾರೆ ಸರಿಯೋ ವಿದ್ವಾಂಸರೇ ಸಂಗೀತ ವಿದ್ವಾಂಸರೇ ರಸೋ ವಯಸ್ಸ ಅಲ್ಲಿಗೆ ತಲುಪಿದ್ದಾರೆ ಆ ಕಾರಣದಿಂದ ನಾನು ನಮ್ಮ ವಿಠಲಶಾಸ್ತ್ರಿ ಪ್ರತಿಷ್ಠಾನದ ಕಡೆಯಿಂದ ಮತ್ತು ಎಲ್ಲರ ಕಡೆಯಿಂದ ಅಮ್ಮಣ್ಣರಿಗೆ ಅಮ್ಮಣ್ಣರ ಇನ್ನೊಮ್ಮೆ ಹುಟ್ಟಿ ಬನ್ನಿ ಎಲ್ಲಿ ಹುಟ್ಟುತ್ತಾರೆ ಹೇಗೆ ಹುಟ್ಟುತ್ತಾರೆ ಅಂತ ಗೊತ್ತಿಲ್ಲ ಆದರೆ ಅಮ್ಮಣ್ಣಯರ ಕ್ರಮಗಳನ್ನು ಸಾಧ್ಯ ಆದರೆ ಅಳವಡಿಸಿ ಅಮ್ಮಣ್ಣಯರ ಹಾಗೇ ಕೂತುಕೊಳ್ಳುದು ಅಮ್ಮಣ್ಣಯರ ಹಾಗೇ ಪದ್ಯ ಹೇಳೋದು ಜೆರಾಕ್ಸ್ ಆಗಬೇಡಿ ಅಮ್ಮಣ್ಣಯರ ಕ್ರಮಗಳನ್ನು ಅಳವಡಿಸಿ ಹಿರಿಯ ಆಗಿ ಹೋದ ಕಲಾವಿದರ ಕ್ರಮಗಳನ್ನು ಅಳವಡಿಸಿ ಅದನ್ನು ತೆಕ್ಕೊಂಡು ಅದು ನಿಮ್ಮ ಬ್ರ್ಯಾಂಡಿನಲ್ಲಿ ಬರಲಿ ಅದು ನಿಮ್ಮ ಭಾಗವತಿಕೆ ಆಗಲಿ ಆವಾಗ ನೀವು ಶಿಷ್ಯರು ಅವರು ಗುರುಗಳು ಈ ಗುರು ಶಿಷ್ಯ ಪರಂಪರೆ ಕಲೆಯಲ್ಲಿ ಉಳಿಯುವುದು ಅಂದರೆ ಅವರ ಕುಳಿತ ಹಾಗೆ ಅವರ ಹಾಕುವಾಗೆ ಶರ್ಟು ಅವರ ಹಾಕುವಾಗೆ ನಾಮ ಅವರು ಹಿಡಿಯುವಾಗೆ ತಾಳ ಅದಲ್ಲ ಗುರು ಶಿಷ್ಯ ಪರಂಪರೆ ಅವರು ಏನು ಯಾವ ದಾರಿಯಲ್ಲಿ ಸಾಗಿ ಬಂದಿದ್ದಾರೆ ಅದರಲ್ಲಿ ನಾವು ಕಲೆಯಲ್ಲಿ ಸಾಗಬೇಕಾದ್ದು ಮುಖ್ಯ ಆ ಮಹಾಚೇತನಕ್ಕೆ ವಿಷ್ಣು ಸಾಯುಜ್ಯ ಗದಾಧರ ಮಹಾವಿಷ್ಣು ಸಾಯುಜ್ಯ ಕೊಡುವವನು ಅದು ಅವರಿಗೆ ಸಿಗಲಿ ಅಂತ ಸಂಪ್ರಾರ್ಥನೆ ಮಾಡಿ ಪರಂ ಪೂಜ್ಯ ಸಚ್ಚಿದಾನಂದ ಭಾರತಿ ಶ್ರೀಪಾದರು ಪೀಠಾರೋಹಣ ಮಾಡಿದ ಮೇಲೆ ಮಠದಲ್ಲಿ ಕಲೆ ಸಂಸ್ಕೃತಿ ಸಾಹಿತ್ಯ ಸಮಾಜ ಇನ್ನು ಅನ್ಯ ಅನೇಕ ಸಮಾಜೋಪಯೋಗಿ ಸಂಗತಿಗಳು ಹೇಗೆ ಸಮಾಜದ ಜೊತೆಗೆ ಅದು ಶಾಖೋಪಶಾಖೆಯಾಗಿ ಅದು ಇವತ್ತು ಕಾರ್ಯಕ್ರಮ ಸಂಪನ್ನಗೊಂಡು ಎಲ್ಲರಿಗೂ ಗೊತ್ತಾಗಿದೆ ಮಠದ ವ್ಯಾಪ್ತಿ ಅದರಲ್ಲಿ ಇದು ಒಂದು ಉಲ್ಲೇಖಿಸಲ್ಪಡಬೇಕಾದಂತಹ ಸಂಗತಿ ಹಾಗಣ ಯಾರೂ ಅನಾಥರಲ್ಲ ಗುರುಗಳು ಪರಮ ಸನಾತನಿ ಅವರ ಆಶ್ರಯದಲ್ಲಿ ಅನಾಥತ್ವ ಯಾರಿಗೂ ಇಲ್ಲ ಅಂತ ಹೇಳುವ ಇದು ಭಾರತದ ಅಸ್ಮಿತೆ ಇದು ಭಾರತದ ಆತ್ಮ ಓಂ ಶಾಂತಿಹಿ ಶಾಂತಿ ಶಾಂತಿ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ